ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರುತಿತತಿಗಳಭಿಮಾನಿ ಲಕುಮೀ ಸ್ತುತಿಗಳಿಗೆ ಗೋಚರಿಸದ ಪ್ರತಿಹತ ಮಹೈಶ್ವರ್ಯಾದ್ಯಖಿಲ ಸದ್ಗುಣಗಣಾಂಬೋಧಿ. ಪ್ರತಿ ದಿವಸ ತನ್ನಂಘ್ರಿ ಸೇವಾರತ ಮಹಾತ್ಮರು ಮಾಡುತಿಹ ಸಂಸ್ತುತಿಗೆ ವಶನಾಗುವ ನಿವನ ಕಾರುಣ್ಯಕೇನೆಂಬೇ. ಹರಿಕಥಾಮೃತಸಾರದ ಎರಡನೆಯ ಸಂಧಿ ಕರುಣಾಸಂಧಿಯಲ್ಲಿ ಈವರೆಗೆ ಎರಡು ಪದ್ಯಗಳನ್ನು ನಾವು ಚಿಂತನೆ ಮಾಡಿದ್ದೇವೆ. ತಮ್ಮ ಕೃತಿಯ ಬಗ್ಗೆ ಅವರು ಹೇಳಿಕೊಂಡಿದ್ದಾರೆ, ಸ್ವಾಹಂಕಾರ ಖಂಡನೆಯನ್ನು ಮಾಡಿಕೊಂಡಿದ್ದಾರೆ. ಇಲ್ಲಿಂದ ಭಗವಂತನ ಕಾರುಣ್ಯ ಅದು ಎಷ್ಟು ಅಪಾರವಾದದ್ದು ಅನ್ನುವುದನ್ನು ನಿರೂಪಣೆ ಮಾಡ್ತಾರೆ. ಭಗವಂತ ಎಷ್ಟು ದೊಡ್ಡವ, ಅವನ ದೊಡ್ಡಸ್ತಿಕೆ ಎಷ್ಟು ದೊಡ್ಡದು ಅನ್ನುವುದನ್ನು ಹೇಳಿ, ಇಂತಹ ಸಣ್ಣವರು ಮಾಡಿದ ಸ್ತೋತ್ರಕ್ಕೂ ತಾನು ವಶನಾಗಿ ಬಿಡುತ್ತಾನೆ ಅನ್ನುವಂತೆ ಹೋಲಿಕೆ ಕೊಟ್ಟವನ ಕಾರುಣ್ಯವನ್ನು ಚಿಂತನೆಗೆ ಕೊಡ್ತಾರೆ ಈ ಪದ್ಯದಲ್ಲಿ ಜಗನ್ನಾಥದಾಸರು. ಅವನ ದೊಡ್ಡಸ್ತಿಕೆ ಎಷ್ಟು ಅಂದರೆ ಮಹೈಶ್ವರ್ಯಾದಿ ಅಖಿಲ ಸದ್ಗುಣಗಣಾಂಬೋಧಿ. ಮಹೈಶ್ವರ್ಯ, ಮಹೈಶ್ವರ್ಯ ಅಂದರೆ ಏನು ಗೊತ್ತಾ? ಐಶ್ವರ್ಯ ಅಂದರೆ ನಮಗೆಲ್ಲ ಸಂಪತ್ತು ಅನ್ನುವ ಕಲ್ಪನೆ ಇದೆ. ಸಂಸ್ಕೃತ ಭಾಷೆಯಲ್ಲಿ ಸಂಪನ್ನ ಸಂಪತ್ತನ್ನು ಐಶ್ವರ್ಯ ಅಂತ ಕರೆಯಲ್ಲ. ಐಶ್ವರ್ಯ ಅಂದರೆ ಒಡೆತನ, ಈಶತನ, ಒಡೆತನವನ್ನು ಐಶ್ವರ್ಯ ಅಂತ ಕರೀತಾರೆ. ಇವನ ಒಡೆತನ ಎಂಥದ್ದು ಅಂದರೆ ಮಹೈಶ್ವರ್ಯ. ಉಳಿದೆಲ್ಲ ದೇವತೆಗಳಿದ್ದಾರೆ, ಆ ದೇವತೆಗಳಿಗೆಲ್ಲ ಒಡೆತನ ಉಂಟು, ಆದರೆ ಸೀಮಿತವಾದ ಒಡೆತನ. ಕಣ್ಣಿನ ಅಭಿಮಾನಿ ದೇವತೆ ಇದ್ದಾನೆ, ಅವನಿಗೆ ಕಣ್ಣಿನ ಮೇಲೆ ಒಡೆತನ, ಕಿವಿಯ ಮೇಲೆ ಒಡೆತನ ಇಲ್ಲ ಅವನಿಗೆ. ಹೀಗೆ ಎಲ್ಲ ತತ್ವಾಭಿಮಾನಿ ದೇವತೆಗಳ ಒಡೆತನ ಅದು ಸೀಮಿತವಾದರೆ ಭಗವಂತನ ಒಡೆತನ ಅದು ಮಹೈಶ್ವರ್ಯ, ನಿಸೀಮವಾದ ಒಡೆತನ ಅವನದು.
ಇಂತಹ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅಂತಾರೆ ಅವನನ್ನು. ಆದ್ದರಿಂದ ಅವನ ಒಡೆತನದ ಬಗ್ಗೆ ಹೇಳುವಾಗ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ, ಬರೀ ಒಂದು ಬ್ರಹ್ಮಾಂಡ ಇವತ್ತಿನದಲ್ಲ, ಅನಾದಿ ಕಾಲದಿಂದ ಇಂತಹ ಎಷ್ಟೋ ಬ್ರಹ್ಮಾಂಡಗಳು ಉತ್ಪತ್ತಿಯಾಗಿವೆ, ನಾಶ ಆಗಿವೆ. ಆ ಎಲ್ಲ ಬ್ರಹ್ಮಾಂಡಗಳ ಒಡೆತನ ಅದು ಅವನದು. ಆದ್ದರಿಂದ ಅಪ್ರತಿಹತ ಅಂತಾರೆ. ಇವನ ಒಡೆತನ ಈ ಬ್ರಹ್ಮಾಂಡ ಸೃಷ್ಟಿಯಾದಾಗ ಇದರ ಒಡೆತನ, ಮುಂದಿನ ಸೃಷ್ಟಿಗೆ ಇವನ ಒಡೆತನ ಇಲ್ಲ, ಹಿಂದಿನ ಸೃಷ್ಟಿಗೆ ಇವನ ಒಡೆತನ ಇಲ್ಲ, ಹಾಗಿಲ್ಲ. ಅಪ್ರತಿಹತ, ಅನಾದಿ ಕಾಲದಿಂದ ಇವನ ಒಡೆತನ ಇವನಿಗೇ ಉಂಟು, ಅನಂತ ಕಾಲದವರೆಗೆ ಇವನ ಒಡೆತನ ಇವನಿಗೇ ಇರ್ತದೆ, ಇನ್ನೊಬ್ಬರಿಗೆ ಆ ಒಡೆತನ ಹೋಯಿತು ಅಂತಿಲ್ಲ. ಇದನ್ನು ಅಪ್ರತಿಹತ ಶಬ್ದದಿಂದ ತಿಳಿಸ್ತಾರೆ. ಅಪ್ರತಿಹತ ಅಂದರೆ ಎಂದಿಗೂ ಅದಕ್ಕೆ ಬಾಧೆ ಬರದ, ವ್ಯತ್ಯಾಸವಿರದ, ಒಂದೇ ರೀತಿಯಾಗಿ ಇರತಕ್ಕಂತಹ ಐಶ್ವರ್ಯ ಒಡೆತನ ಇವನದು. ಅನಾದಿ ಕಾಲದಿಂದಲೂ ಈ ಒಡೆತನ ಇವನಿಗೇ ಉಂಟು, ಶಾಶ್ವತವಾಗಿ ಇರ್ತದೆ. ಇಂತಹ ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಒಂದೇ ಥರದ ಒಡೆತನವನ್ನು ಹೊಂದಿದವ. ಅಪ್ರತಿಹತ ಮಹೇಶ್ವರ್ಯಾದಿ ಅಖಿಲ ಸದ್ಗುಣಗಣಾಂಬೋಧಿ, ಇಂಥ ಅನಂತ ಗುಣಗಳು, ಐಶ್ವರ್ಯಾದಿ ಒಡೆತನವೇ ಮೊದಲಾದ ಅನಂತ ಗುಣಗಳಿಗೆ ಗುಣಗಣ ಸಮೂಹ, ಗುಣಗಳ ಸಮೂಹ, ಅದಕ್ಕೆ ಅಂಬೋಧಿ ಸಮುದ್ರದಂತೆ ಇದ್ದಾನೆ, ಗುಣಸಮುದ್ರನಾಗಿದ್ದಾನೆ. ಇಷ್ಟು ದೊಡ್ಡ ಸ್ಥಿತಿ ಅವನದು. ಇಂತಹ ಅಪಾರ ಗುಣಸಮುದ್ರ, ಇಂತಹ ಗುಣಸಮುದ್ರನನ್ನು ಸ್ತೋತ್ರ ಮಾಡುವವಳು ಯಾರು ಇವನ ಗುಣಗಳನ್ನು ತಿಳಿದು ಅಂದರೆ ಶ್ರುತಿತತಿಗಳ ಅಭಿಮಾನಿ ಲಕುಮಿ, ಲಕ್ಷ್ಮೀದೇವಿ. ಶ್ರುತಿತತಿಗಳ ಅಭಿಮಾನಿ. ಶ್ರುತಿತತಿಗಳು, ವೇದಗಳು ಅಂದರೆ ಶ್ರುತಿಗಳು. ಯಾಕೆ ಅವನ್ನು ಶ್ರುತಿ ಅಂತ ಕರೀತಾರೆ ವೇದಗಳನ್ನು? ವೇದಗಳು ವೇದಯಂತಿ, ಭಗವಂತನನ್ನು ತಿಳಿಸಿಕೊಡುವ ವಾಂಗ್ಮಯವಾದ್ದರಿಂದ ಅದನ್ನು ವೇದ ಅಂತ ಕರೀತಾರೆ. ವೇದಯಂತಿ, ಭಗವಂತನನ್ನು ತಿಳಿಸಿಕೊಡುತ್ತವೆ, ಆದ್ದರಿಂದ ಅವು ವೇದಗಳು. ಶ್ರುತಿ ಅಂತ ಯಾಕೆ ಕರೀತಾರೆ ಅಂದರೆ, ಹಿಂದಿನಿಂದ ಈ ವೇದವನ್ನು ಋಷಿಗಳು ಯಾವ ರೀತಿಯಾಗಿ ರಕ್ಷಣೆ ಮಾಡಿಕೊಂಡು ಬಂದಿದ್ದಾರೆ ಅಂದರೆ, ಗುರುಗಳು ಹೇಳಬೇಕು, ಇವನು ಕಿವಿಯಿಂದ ಕೇಳಿ ತಲೆಯಲ್ಲಿ ಧಾರಣೆ ಮಾಡಬೇಕು. ಪುಸ್ತಕ ಇಟ್ಟುಕೊಂಡು ಅಧ್ಯಯನ ಅಂತಿಲ್ಲ. ಶ್ರುತಿ ಬಾಯಿಂದ ಬಂದದ್ದನ್ನು ಕಿವಿಯಲ್ಲಿ ಕೇಳಬೇಕು, ತಲೆಯಲ್ಲಿ ಧಾರಣೆ ಮಾಡಬೇಕು. ಆದ್ದರಿಂದ ಶ್ರುತಿಗೋಚರವಾದ, ಕಿವಿಗೆ ಗೋಚರವಾದ ಆ ವಾಂಗ್ಮಯವನ್ನು ಶ್ರುತಿ ಶ್ರುತಿ ಅಂತಲೇ ಕರೀತಾರೆ. ಬರೆದಿಟ್ಟು ಕೂತು ಬಾಯಿ ಪಾಠ ಮಾಡಿ ಆ ಕ್ರಮ ಇಲ್ಲ. ಹಿಂದಿನ ವೇದಾಧ್ಯಯನದ ಕ್ರಮ ಹಾಗಿಲ್ಲ. ಆದ್ದರಿಂದ ಅವನ ಶ್ರುತಿಗಳು ಅಂತ ಕರೀತಾರೆ. ಶ್ರುತಿ ಸ್ಮೃತಿ, ಕೇಳಬೇಕು, ತಲೆಯಲ್ಲಿ ಇಟ್ಕೋಬೇಕು, ಅದನ್ನು ತನ್ನ ಶಿಷ್ಯನಿಗೆ ತಾನು ಹೇಳಬೇಕು. ಆದ್ದರಿಂದ ಇದನ್ನು ಶ್ರುತಿಗಳು ಅಂತ ಕರೀತಾರೆ. ಈ ಶ್ರುತಿಗಳ ತತಿ, ತತಿ ಅಂದರೆ ಸಾಲು ಸಾಲು ಎಷ್ಟು ಇವೆ ಅಂದರೆ ಅನಂತ ವೈ ವೇದಾಹ, ಅನಂತ ವೇದಗಳು. ಇನ್ನು ಅದನ್ನು ವೇದವ್ಯಾಸ ದೇವರು ವಿಭಾಗ ಮಾಡಿಕೊಟ್ಟದ್ದನ್ನು ನೋಡಿದ್ದೇವೆ. ಶಾಖೋಪಶಾಖವಾಗಿ ವೇದವ್ಯಾಸ ದೇವರು ನಮಗೆ ಕೊಟ್ಟ ಶ್ರುತಿಗಳು ಒಂದು ಸಾವಿರದ ಒಂದು ನೂರ ಮೂವತ್ತೇಳು ಶಾಖೆಗಳಾಗಿ ಬಂದದ್ದನ್ನು ನಾವು ಹಿಂದೆ ವೇದವ್ಯಾಸ ದೇವರ ಸ್ತೋತ್ರ ನೋಡುವಾಗ ನೋಡಿದ್ದೇವೆ, ವಿಸ್ತಾರವಾಗಿ ಅಲ್ಲಿ ಹೇಳಿದ್ದೇನೆ ಅದನ್ನು. ಕಾರಣ, ಇಂತಹ ಸಮಗ್ರ ವೇದಗಳಿಂದ ಅಲ್ಲಿ ಹೇಳಿದ ಅವನ ಮಹಿ ಮಹಾತ್ಮೆಯನ್ನು ಚೆನ್ನಾಗಿ ತಿಳಿದು ಲಕ್ಷ್ಮೀದೇವಿ ಸ್ತೋತ್ರ ಮಾಡ್ತಾಳಂತೆ. ಅವನ ದೊಡ್ಡಸ್ತಿಕೆ ಅದು. ಇಂತಹ ಮಹಾಜ್ಞಾನಿ ಲಕ್ಷ್ಮೀದೇವಿ ಶುಚಿತತಿಗಳಿಗೆ, ಸಮಗ್ರ ವೇದಗಳಿಗೆ ಅಭಿಮಾನಿ. ಅದರಿಂದ ಸಮಗ್ರ ವೇದದಲ್ಲಿ ಹೇಳಿದ ಸಮಗ್ರವಾದ ಭಗವಂತನ ಮಹಿಮೆ ಅವಳಿಗೆ ಗೊತ್ತುಂಟು. ಇದು ಒಂದು. ಇದು ನಾಲ್ಕು ವೇದಗಳಾದರೆ ಐದನೇ ವೇದ ಅಂತ ಅನಿಸಿಕೊಂಡದ್ದು ಮಹಾಭಾರತ, ಪಂಚಮ ವೇದ ಅಂತ ಅದು ಕರೆಸಿಕೊಳ್ಳುತ್ತದೆ. ಅದು ಕೂಡ ವೇದ ಭಾಗ, ಆ ಪೌರುಷೇಯ ಗ್ರಂಥವಾದರೂ ಕೂಡ ಅದು ವೇದ ಅಂತ ಅನಿಸಿಕೊಳ್ತದೆ. ಯಾಕೆ ಅಂದರೆ ಮಹಾಭಾರತದ ವೈಶಿಷ್ಟ್ಯ ಏನು ಅಂದರೆ, ಶ್ರುತಿಗಳಲ್ಲಿ ಅನಂತ ವೇದಗಳಲ್ಲಿ ಏನು ಮಹನ್ ಭಗವಂತನ ಮಹಿಮೆ ಹೇಳಲ್ಪಟ್ಟಿದೆಯೋ ಆ ಎಲ್ಲ ಮಹಿಮೆ ವೇದವ್ಯಾಸ ದೇವರು ಮಹಾಭಾರತದಲ್ಲಿ ಹೇಳಿದ್ದಾರೆ. ವೇದದಲ್ಲಿ ಹೇಳಿದ ಅಪಾರವಾದ ಭಗವಂತನ ಮಹಿಮೆಯನ್ನೆಲ್ಲ ಮಹಾಭಾರತದಲ್ಲಿ ಹೇಳಿದ್ದಾರೆ. ಭಗವಂತನ ಮಹಿಮೆ ವೇದದಲ್ಲಿ ಎಷ್ಟು ಹೇಳಿದಾರೆ ಅಷ್ಟೇನೋ ಅಲ್ಲ, ಅದಕ್ಕೂ ಮೀರಿ ಅವನ ಮಹಾತ್ಮೆ ಉಂಟು. ಅದಕ್ಕೂ ಮೀರಿ ಉಳಿದ ಭಗವಂತನ ಮಹಾತ್ಮೆಯನ್ನು ಕೂಡ ಭಾರತದಲ್ಲಿ ಹೇಳಿದ್ದಾರೆ. ವೇದದಲ್ಲಿ ಹೇಳದೇ ಇರುವ ಭಗವಂತನ ವಿಚಿತ್ರವಾದ ಗುಣಗಳು, ಮಹಾತ್ಮೆಗಳು, ರೂಪಗಳು, ಅವನ ಇದೆಲ್ಲವನ್ನು ಮಹಾಭಾರತದಲ್ಲಿ ವೇದವನ್ನು ಮೀರಿ ಹೇಳಿದ್ದಾರೆ. ಕಾರಣ, ಅದನ್ನು ಪಂಚಮ ವೇದ ಅಂತ ಕರೀತಾರೆ. ಇಂತಹ ವೇದಕ್ಕೂ ಅಭಿಮಾನಿಯವಳು. ಇಂತಹ ವೇದಾಭಿಮಾನಿಯಾಗಿರತಕ್ಕಂತಹ ಲಕ್ಷ್ಮೀದೇವಿ ಸಮಗ್ರವಾದ ವೇದಜ್ಞಾನದಿಂದ ಆ ಜ್ಞಾನಪೂರ್ವಕವಾಗಿ ಭಗವಂತನನ್ನು ಸ್ತೋತ್ರ ಮಾಡುತ್ತಾ ಇದ್ದಾಳೆ. ಆದರೂ ಗೋಚರಿಸದ, ಸಂಪೂರ್ಣವಾಗಿ ಭಗವಂತ ತಿಳಿದ ನಾವು ಲಕ್ಷ್ಮೀದೇವಿಗೆ ಗೋಚರಿಸಲಿಲ್ಲ, ಜ್ಞಾನಕ್ಕೆ ಸಂಪೂರ್ಣವಾಗಿ ತಿಳಿದೆ ಅಂತ ಅನಿಸಲಿಲ್ಲ. ಎಷ್ಟು ತಿಳಿದರೂ ಇನ್ನೂ ತಿಳಿಯಬೇಕು, ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಇದೆ ಅಂತಲೇ ಲಕ್ಷ್ಮೀದೇವಿಗೆ ಅನ್ನಿಸ್ತಾ ಇದೆ. ಹೀಗೆ ಅಪಾರವಾದ ಮಹಿಮೆಯನ್ನು, ವೇದೋಕ್ತವಾದ ಮಹಿಮೆಯನ್ನು ತಿಳಿದು ಸ್ತೋತ್ರ ಮಾಡಿದರೂ ಮುಗಿಯದಷ್ಟು ಮಹಿಮೆ ಅವನದ್ದು. ಮಹಿಮೆ ಇಷ್ಟು, ಮಹೈಶ್ವರ್ಯ ಇಷ್ಟು. ಇಂತಹ ಭಗವಂತ ಅವನು ಎಷ್ಟು ಕರುಣೆ ಅಂದರೆ, ಪ್ರತಿ ದಿವಸ ತನ್ನ ಅಂಘ್ರಿ ಸೇವಾರತ ಮಹಾತ್ಮರು ಮಾಡುತಿಹ ಸಂಸ್ಕೃತಿಗೆ ವಶನಾಗುವನು ಇವನ ಕಾರುಣ್ಯಕ್ಕೇನೆಂಬೆ ಅಂತಾರೆ.
ಲಕ್ಷ್ಮೀದೇವಿ ತನ್ನ ಜ್ಞಾನಕ್ಕೆ ಸರಿಯಾಗಿ ತಾನು ಆ ವೇದ ಜ್ಞಾನದಿಂದ ಭಗವಂತನನ್ನು ಸ್ತೋತ್ರ ಮಾಡಿದ್ಲು. ಆದರೆ ಎಲ್ಲರಿಗೂ ಅಷ್ಟು ಜ್ಞಾನ ಉಂಟೆ? ಲಕ್ಷ್ಮೀದೇವಿಗಿದ್ದಷ್ಟು ಜ್ಞಾನ ಬ್ರಹ್ಮದೇವರಿಗೆ ಇಲ್ಲ, ಕೋಟಿ ಪಾಲು ಕಡಿಮೆ ಆಗ್ತದೆ. ಬ್ರಹ್ಮದೇವರಿಗಿದ್ದಷ್ಟು ಜ್ಞಾನ ರುದ್ರದೇವರಿಗಿಲ್ಲ. ಹೀಗೆ ತಾರತಮ್ಯದಲ್ಲಿ ಜ್ಞಾನ ಕಡಿಮೆ ಆಗುತ್ತಾ ಬರ್ತದೆ. ಹಾಗೆ ಸಾಮಾನ್ಯ ಜನರಲ್ಲಿ ಎಷ್ಟು ಜ್ಞಾನ, ಅಂತಹ ಸಾಮಾನ್ಯವಾಗಿ ತಿಳಿದಿರತಕ್ಕಂತಹ ಮಹಾತ್ಮರು, ಅವನಲ್ಲಿ ಭಕ್ತಿ ಉಳ್ಳಂತಹ ಮಹಾತ್ಮರು, ಭಕ್ತಿಯಿಂದ ತನ್ನ ಅಂಘ್ರಿ ಸೇವಾರಥ ಮಹಾತ್ಮರು, ಭಕ್ತಿಯಿಂದ ಭಗವಂತನನ್ನು ಆರಾಧನೆ ಮಾಡತಕ್ಕಂತಹ, ಭಗವಂತನ ಪಾದಗಳನ್ನು ನಿತ್ಯದಲ್ಲಿ ಪೂಜೆ ಮಾಡ್ತಾ ಸ್ತೋತ್ರ ಮಾಡತಕ್ಕಂತಹ ಮಹಾತ್ಮರು ಯಾರು ಅವನನ್ನು ಭಕ್ತಿಯಿಂದ ಆರಾಧನೆ ಮಾಡ್ತಾರೋ, ಯಾರು ಅವನ ಮಹಿಮೆಯನ್ನು, ವೇದೋಕ್ತವಾದ ಮಹಿಮೆಯನ್ನು ತಿಳಿದು ಅವನನ್ನು ಸ್ತೋತ್ರ ಮಾಡ್ತಾರೋ ಅವರೇ ಮಹಾತ್ಮರು. ಇಂತಹ ಮಹಾತ್ಮರು ಸಮಗ್ರ ವೇದ ವೇದದ ಮಹಿಮೆಯನ್ನು ತಿಳಿಯದೇ ಇದ್ದರೂ ಕೂಡ ತಿಳಿದಷ್ಟನ್ನೇ ಭಕ್ತಿಯಿಂದ ತಾವು ಸ್ತೋತ್ರ ಮಾಡಿದರೆ ಭಗವಂತ ಲಕ್ಷ್ಮೀ ಸ್ತೋತ್ರ ಮಾಡಿದಷ್ಟು ನೀನು ಮಾಡಿಲ್ಲ ಅಂತ ನಿನಗೆ ಅನುಗ್ರಹ ಮಾಡಲ್ಲ ಅನ್ನಲ್ಲ. ಭಕ್ತಿಯಿಂದ ಅವರಿಗೆ ಎಷ್ಟು ತಿಳಿದಿದೆಯೋ ಅಷ್ಟೇ ಜ್ಞಾನಪೂರ್ವಕವಾಗಿ ಅವನನ್ನು ಸ್ತೋತ್ರ ಮಾಡಿದರೂ ಕೂಡ ಅಂಥವರಿಗೂ ತಾನು ಒಲಿತಾನೆ. ಒಲಿತಾನೆ ಮಾತ್ರವಲ್ಲ, ವಶನಾಗುವನು ಅಂತಾರೆ ದಾಸರು. ಅವರ ಭಕ್ತಿಗೆ, ಅವರ ಸ್ತೋತ್ರಕ್ಕೆ ಭಗವಂತ ಅವರ ವಶನಾಗಿಬಿಡ್ತಾನೆ. ಇಂತಹ ಕಾರುಣ್ಯ ಅವನದು ಅನ್ನುವಂತೆ ಅವನ ಕಾರುಣ್ಯವನ್ನು ಇಲ್ಲಿ ಚಿಂತನೆಗೆ ಕೊಡ್ತಾರೆ. ಈ ಕಾರುಣ್ಯಕ್ಕೆ ನಾನು ಎಷ್ಟಂತ ಕರುಣೆಯನ್ನು ಹೇಳಿ, ಈ ಕರುಣೆ ಇಷ್ಟೇ ಅಂತ ಗೆರೆ ಹಾಕಿ ಹೇಳುವಂಥದ್ದಲ್ಲ. ಭಗವಂತನ ಕರುಣೆ ಅದು ಅಪಾರವಾದದ್ದು. ಈ ಕಾರುಣ್ಯಕ್ಕೆ ದೃಷ್ಟಾಂತ ಹೀಗುಂಟವನ ಕರುಣೆ ಅಂತ ತೋರಿಸಲಿಕ್ಕೆ ಇನ್ನೊಂದು ಕರುಣೆ, ಅಂಥ ಕರುಣೆಗಳು ಇಲ್ಲ, ಅಂತಹ ಕಾರುಣ್ಯ ತೋರಿಸುವವರು ಇಲ್ಲ. ಇಂತಹ ಅಪಾರವಾದ ಕಾರುಣ್ಯ ಭಗವಂತನದು. ಭಕ್ತಿಯಿಂದ ಅವನನ್ನು ಸ್ತೋತ್ರ ಮಾಡಿದರೆ, ಸಾಮಾನ್ಯ ಜ್ಞಾನ ಇದ್ದರೂ ಕೂಡ ಭಗವಂತನನ್ನೊಡೆಯ ಅಂತ ಪ್ರಾರ್ಥಿಸಿ ಶರಣಾಗತಿ ಪೂರ್ವಕವಾಗಿ ಅವನನ್ನು ಸ್ತೋತ್ರ ಮಾಡಿದರೆ ಅವರಿಗೂ ವಶನಾಗುತ್ತಾನೆ. ಒಂದು ಆನೆ, ನೀವೆಲ್ಲ ಕೇಳಿದ್ದೀರಿ, ಗಜೇಂದ್ರ ಮೋಕ್ಷ ಕಥೆಯನ್ನು ಕೇಳಿದ್ದೀರಿ. ಒಂದು ಸಾಮಾನ್ಯವಾದ ಆನೆ. ಆ ಆನೆ ಪೂರ್ವಜನ್ಮದಲ್ಲಿ ಭಗವಂತನನ್ನು ಆರಾಧನೆ ಮಾಡಿದ ಪುಣ್ಯ ಇತ್ತು ಅದಕ್ಕೆ. ಆದರೂ ಯಾವುದೋ ಒಂದು ಜ್ಞಾನಿಗಳು ಮನೆಗೆ ಬಂದಾಗ ಅವರನ್ನು ಆದರಿಸಲಿಲ್ಲ ಅನ್ನುವ ಒಂದು ಪ್ರಾರಬ್ಧದಂತೆ ಮದೋನ್ಮತ್ತವಾದ ಆನೆಯಾಗಿ ಹುಟ್ಟಿದಾಗಲೂ ಕೂಡ ಆ ಆನೆಯ ಜನ್ಮದಲ್ಲಿ ಪ್ರಾಗ್ಜನ್ಮನ್ಯನುಶಿಕ್ಷಿತಂ ಅಂತಾರೆ. ಪೂರ್ವಜನ್ಮದ ಸಂಸ್ಕಾರದಿಂದ ಒಂದು ಕ್ಷಣಕ್ಕೆ ಆ ಸಂಸ್ಕಾರ ಉದ್ಬೋಧವಾಗಿ ಭಗವಂತನಲ್ಲಿ ಶರಣಾಗತಿ ಹೊಂದಿ ನಾರಾಯಣ ಅಖಿಲ ಗುರೋ ಭಗವನ್ ನಮಸ್ತೆ ಅಂತ ಭಗವಂತನನ್ನು ಭಕ್ತಿಯಿಂದ ಮನಸ್ಸಾ ಕೂಗಿದಾಗ ಆ ಗಜೇಂದ್ರನಿಗೆ ಭಗವಂತ ಒಲಿದು ಬಂದು ಉದ್ಧಾರ ಮಾಡಿದ್ನಲ್ಲ. ಗಜೇಂದ್ರ ಏನದು ಮದೋನ್ಮತ್ತವಾದ ಆನೆ, ಆದರೆ ಆನೆ ಅಂತ ನೋಡಲಿಲ್ಲ.
ಅದು ಯಾವುದೋ ಸಾಮಾನ್ಯ ಚೇತನ ಅಂತ ನೋಡಲಿಲ್ಲ. ಅವನ ಭಕ್ತಿಯಿಂದ ಕೂಗಿದ ಆ ಕೂಗನ್ನು ಕೇಳಿ ಭಗವಂತ ತಾನು ಒಲಿದು ಬಂದು ಅವನಿಗೂ ಅನುಗ್ರಹ ಮಾಡಿ ಅವನಿಗೂ ಕರುಣೆ ತೋರಿಸಿ ಯಾವ ಮೊಸಳೆಯಿಂದ ಗ್ರಸ್ತನಾಗಿ ತ್ರಾಸಿನಲ್ಲಿದ್ನೋ ಆ ಮೊಸಳೆಯನ್ನು ಕತ್ತರಿಸಿ ಚಕ್ರೇಣ ನಕ್ರವದನಂ ವಿನಿಪಾಟ್ಯ ಅಂತಾರೆ ಭಾಗವತಕಾರರು. ಚಕ್ರದಿಂದ ಆ ಮೊಸಳೆಯ ಬಾಯನ್ನು ಕತ್ತರಿಸಿ ಅವನ ಬಾಯಲ್ಲಿ ಸಿಕ್ಕಿಬಿದ್ದ ಆ ಗಜೇಂದ್ರನನ್ನು ತನ್ನ ಕೈಯಿಂದ ಎತ್ತಿ ಗಜೇಂದ್ರ ಮೋಚನೆ ಮಾಡಿ ಅವನಿಗೆ ಕರುಣೆ ತೋರಿದನಲ್ಲ. ಲಕ್ಷ್ಮೀ ಸ್ತೋತ್ರ ಮಾಡಿದಷ್ಟು ಸ್ತೋತ್ರ ಗಜೇಂದ್ರನಿಗೆ ಮಾಡಲಿಕ್ಕೆ ಸಾಧ್ಯವಾ? ಇಲ್ಲ. ಅಷ್ಟು ದೊಡ್ಡ ಜ್ಞಾನ ಅಲ್ಲ, ಅಷ್ಟು ದೊಡ್ಡ ಚೇತನ, ಆ ಅರ್ಹತೆ ಅವನಿಗಿಲ್ಲ. ಆದರೂ ಭಗವಂತನಲ್ಲಿ ಶರಣಾಗತಿ ಹೊಂದಿ ಭಕ್ತಿಯಿಂದ ಅವನನ್ನು ಪ್ರಾರ್ಥನೆ ಮಾಡಿದಾಗ ಭಗವಂತ ಅವನ ಭಕ್ತಿಗೂ ಒಲಿದು ಬಂದು ಅವನನ್ನು ಉದ್ಧಾರ ಮಾಡಿದ. ಕರುಣೆ ತೋರಿ ಅವನನ್ನು ಆ ಮೊಸಳೆಯ ಬಾಯಿಂದ ಬಿಡಿಸಿ ಅವನ ಆಪತ್ತು ಪರಿಹಾರ ಮಾಡಿ ಉದ್ಧಾರ ಮಾಡಿದ ಅನ್ನುವ ಕಥೆಗಳನ್ನೆಲ್ಲ ಶ್ರೀಮದ್ ಭಾಗವತಾದಿಗಳಲ್ಲಿ ಎಷ್ಟೋ ಇಂತಹ ದೃಷ್ಟಾಂತ ಕಥೆಗಳನ್ನು ನಾವು ನೋಡ್ತೇವೆ. ಅದೇ ರೀತಿ ಅನೇಕ ದಾಸರುಗಳ ಮಹಾತ್ಮೆಯನ್ನು, ಅವರ ಜೀವನ ಚರಿತ್ರೆಯನ್ನು ನೋಡುವಾಗ ಅಂತಹ ಭಗವಂತನ ಅಂಘ್ರಿಸೇವಾರತ ಮಹಾತ್ಮರು ಭಗವಂತನ ನಿರಂತರದಲ್ಲಿ ಆರಾಧನೆ ಮಾಡ್ತಾ ಸ್ತೋತ್ರ ಮಾಡತಕ್ಕಂತಹ ಆ ಭಕ್ತರುಗಳಿಗೆ ಭಗವಂತ ಒಲಿದು ಉದ್ಧಾರ ಮಾಡಿದ ಅನೇಕ ದಾಸರುಗಳ ಕಥೆ, ಶ್ರೀಧ ವಿಠಲರ ಕಥೆಯನ್ನೇ ನಾವು ಕೇಳಿದ್ವಿ. ಭಗವಂತ ಅವರಿಗೆ ಅನುಗ್ರಹಿಸತಕ್ಕಂಥವನಾದ ಜಗನ್ನಾಥದಾಸರ ಮಾತು ಕೇಳಿ ಅವರು ಹೇಳಿದಂತೆ ಭಗವಂತನನ್ನು ಉಪಾಸನೆ ಮಾಡಿ ಸ್ತೋತ್ರ ಮಾಡಿದರು ಕಾರಣ ಶ್ರೀಧ ವಿಠಲರನ್ನು ಉದ್ಧಾರ ಮಾಡಿದ ಕಥೆಯನ್ನು ನಾವು ಹಿಂದೆ ಕೇಳಿದ್ವಿ. ಬಯಲೂರಿನ ವೈಕುಂಠದಾಸರು ಅಂತ, ವೈಕುಂಠದಾಸರ ಚರಿತ್ರೆಯಲ್ಲಿ ನಾವು ಕೇಳ್ತೇವೆ, ಭಗವಂತ ಅವರಿಗೆ ವಶನಾಗಿ ಬಿಟ್ಟ. ಚೆನ್ನಕೇಶವ ಬೇಲೂರು ಕೇಶವದಾಸರಿಗೆ ಎಷ್ಟು ಒಲಿದ ಅಂದರೆ ಅವರ ಜೊತೆಯಲ್ಲಿ ಕುಳಿತು ಆಟವಾಡುತ್ತಿದ್ದಂತೆ. ಅವರ ಜೊತೆಯಲ್ಲಿ ತಾನು ಕುಳಿತು ಅವರ ಸಂಭಾಷಣೆಗಳನ್ನು ಮಾಡ್ತಾ ಅವರನ್ನು ಸಂತೋಷಪಡಿಸ್ತಿದ್ನಂತೆ. ಒಮ್ಮೆ ಅವರಿಗೆ ಶ್ರಾದ್ದಕ್ಕಾಗಿ ಯಾರು ಬ್ರಾಹ್ಮಣರು ಸಿಗದೆ ಹೋದಾಗ ತಾನೇ ಬ್ರಾಹ್ಮಣ ರೂಪದಿಂದ ಬಂದು ಆತಿಥ್ಯವನ್ನು ಸ್ವೀಕಾರ ಮಾಡಿದನಂತೆ. ಹೀಗೆ ಭಗವಂತ ಒಲಿದ ಅಂದರೆ, ಸ್ತೋತ್ರ ಮಾಡಿ ಅವರಿಗೆ ಒಲಿದು ಬಿಟ್ಟ ಅಂದರೆ ಭಗವಂತ ಅವರ ವಶನಾಗಿ ಬಿಡ್ತಾನೆ. ಅಂಬರೀಷರಾಜನ ಕಥೆಯನ್ನು ಕೇಳ್ತೇವೆ ಭಾಗವತದಲ್ಲಿ. ಹೀಗೆ ಅನೇಕ ಮಹಾತ್ಮರು ಭಗವಂತನನ್ನು ಭಕ್ತಿಯಿಂದ ಸ್ತೋತ್ರ ಮಾಡಿ ಭಗವಂತನನ್ನು ವಶ ಮಾಡಿಕೊಂಡಂತೆ ನಾವು ಕಥೆಗಳನ್ನು ಕೇಳ್ತೇವೆ. ಭಗವಂತ ಅವರ ವಶನಾಗಿ ಅವರ ಇಷ್ಟಾರ್ಥಗಳನ್ನು ಕೊಟ್ಟು ಅವರ ಅನಿಷ್ಟಗಳನ್ನೆಲ್ಲ ಕಳೆದು ಅವರನ್ನು ಸಂತೋಷಪಡಿಸಿದ ಕಥೆಗಳನ್ನು ನಾವು ಕೇಳ್ತೇವೆ. ಅದೆಲ್ಲ ವಿಚಾರವನ್ನು ತಲೆಯಲ್ಲಿ ಇಟ್ಟುಕೊಂಡು ದಾಸರಂತಾರೆ, ಪ್ರತಿ ದಿವಸ ತನ್ನ ಅಂಘ್ರಿ ಸೇವಾ ರಥ ಮಹಾತ್ಮರು ಮಾಡುತ್ತಿಹ ಸಂಸ್ತುತಿಗೆ ಭಕ್ತಿಯಿಂದ ಮಾಡುವ ಸ್ತೋತ್ರಕ್ಕೆ ವಶನಾಗುವನು. ಅವರ ವಶನಾಗಿ ಅವರ ಇಷ್ಟಾರ್ಥಗಳನ್ನು ಪೂರೈಸ್ತಾನೆ. ಇಂತಹ ಮಹಾಕರುಣಿ ನಮ ಸ್ವಾಮಿ ಎನ್ನುವಂತೆ ಅವನ ಕಾರುಣ್ಯವನ್ನು ಈ ಪದ್ಯದಲ್ಲಿ ಚಿಂತನೆಗೆ ತಂದುಕೊಡ್ತಾರೆ.
ಇಂತಹ ಕಾರು ಕರುಣಾಶಾಲಿ ನಮಗೂ ಕರುಣೆ ತೋರಿಸಿ ಮುಂದಿನ ಎಲ್ಲ ಪದ್ಯಗಳಲ್ಲಿ ಅವನ ಕಾರುಣ್ಯ ಹೊಳೆಯುವಂತೆ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸ್ತಾ ನಾಳೆ ಮುಂದಿನ ಪದ್ಯವನ್ನು ಚಿಂತನೆ ಮಾಡೋಣವಂತೆ. ಮಧ್ವೇಶಾರ್ಪಣಮಸ್ತು.